आपने आप बोलिए ना मुझे।
और मेरा पति साइड में था, एक, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि शायद मुस्लिम नहीं है, उसने उसको गोली मार दी।
नहीं नहीं नहीं, आप आप टेंशन मत लो। अब बेटा आप यहाँ पे रहो, हम साथ हैं। मैडम ये जो वहीद साहब है प्रेसिडेंट, आप टेंशन मत लो, हम बचा देंगे, कोई बात नहीं। मैं ठीक है ठीक है, हम बचा देंगे, आप टेंशन मत लो। मैं आ रहा हूँ। मैं कहाँ पे आपका ये हस्बैंड?
ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹೊಡೀರಿ ಹೊಡೀರಿ,
ಭಯೋತ್ಪಾದಕರನ್ನು ಹೊಡೀರಿ, ಭಯೋತ್ಪಾದಕರನ್ನು ಹೊಡೀರಿ, ಉಗ್ರರನ್ನು ಹೊಡೀರಿ.
ಹೊಡೀರಿ ಹೊಡೀರಿ, ಹೊಡೀರಿ ಹೊಡೀರಿ.
ಇತ್ತೀಚೆಗೆ ಕಾಶ್ಮೀರದಲ್ಲಿ ಶಾಂತಿಯನ್ನು ನೆಲೆಸಿದಂಥ ವಾತಾವರಣ ಇತ್ತು. ಹಾಗಾಗಿ ದಕ್ಷಿಣ ಭಾರತದಲ್ಲಿ ಕರ್ನಾಟಕದಿಂದ ಸಹಸ್ರಾರು ಜನ ಭಾರತದ ಸ್ವರ್ಗ ಅಂತಕ್ಕಂಥ ರೀತಿ ಕಾಶ್ಮೀರಕ್ಕೆ ಹೋಗ್ತಾ ಇದ್ರು. ಅದರಲ್ಲೂ ವಿಶೇಷವಾಗಿ ಬೇಸಿಗೆ ಸಂದರ್ಭದಲ್ಲಿ ಬಹಳ ಜನ ಹೋಗ್ತಾ ಇದ್ರು. ಆದರೆ ನಿನ್ನೆ ಆಗಿದ್ದಂಥ ಘಟನೆ, ಉಗ್ರಗಾಮಿಗಳ ಬಾಯಿಗೆ ತುತ್ತಾಗಿ ಮೂವತ್ತು ಜನಕ್ಕೂ ಹೆಚ್ಚು ಜನ ಸತ್ತಿರ್ತಕ್ಕಂಥದ್ದು. ಅದರಲ್ಲಿ ಕರ್ನಾಟಕದಿಂದ ಎರ ಇಬ್ಬರಿಂದ ಮೂರು ಜನ ತುತ್ತಾಗಿರ್ತಕ್ಕಂಥದ್ದು. ಅವರು ಅವರ ಶರೀರಗಳು ಇವತ್ತು ಕೂಡ ಇನ್ನೂ ಶ್ರೀನಗರದಲ್ಲಿದೆ, ಇದುವರೆಗಾಗಿ ಬೆಂಗಳೂರಿಗೆ ಬಂದಿಲ್ಲ, ಅದು ಬರೋ ದಾರಿನಲ್ಲಿದೆ. ಇವತ್ತು ಇಡೀ ದೇಶದಲ್ಲಿ ಒಂದು ಜನ ತಲ್ಲಣಗೊಂಡಿದ್ದಾರೆ. ಕಾಶ್ಮೀರದಲ್ಲಿರ್ತಕ್ಕಂಥ ವಾಸ ಮಾಡ್ತಾ ಇರ್ತಕ್ಕಂಥ ಅದರ ವಾ ಪ್ರಯಾಣಿಕರು ಇರ್ತಕ್ಕಂಥವ್ರು ಅವರೆಲ್ಲರೂ ಕೂಡ ವಾಪಸ್ ಬರೋದಕ್ಕೆ ಕಾತೋರಿತಾ ಇದ್ದಾರೆ. ಹಾಗಾಗಿ ಸಂಪರ್ಕ ತೊಂದರೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಫ್ಲೈಟ್ಸ್ಗಳೆಲ್ಲ ಡಿಲೇ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಒಂದು ಕಡೆಗೆ ಈ ದೇಶದಲ್ಲಿ ಶಾಂತಿಯನ್ನು ನೆಲೆಸುವಂಥ ಕೆಲಸ ಆಗಿತ್ತು. ನೆಮ್ಮದಿಯಿಂದ ಬ ಬರ್ತಕ್ಕಂಥ ಕೆಲಸ ಆಗುವಂಥ ಸಂದರ್ಭದಲ್ಲಿ ಉಗ್ರಗಾಮಿಗಳನ್ನು ಇವತ್ತು ಅವರ ಕೃತ್ಯದಿಂದಾಗಿ ಇಡೀ ದೇಶದ ಶಾಂತಿಯನ್ನು ಕದಡತಕ್ಕಂಥ ರೀತಿಯಲ್ಲಾಗಿದೆ. ಉಗ್ರಗಾಮಿಗಳಿಗೆ ತಕ್ಕ ಶಾಸ್ತಿ ಆಗಲೇಬೇಕು. ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಭಾರತ ಸರ್ಕಾರ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಒತ್ತಾಯದ ಹಿನ್ನೆಲೆಯಲ್ಲಿ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡುವಂಥ ಕೆಲಸವನ್ನು ಮಾಡಿ ಮತ್ತೊಮ್ಮೆ ಇವತ್ತು ದೇಶದಲ್ಲಿ ಶಾಂತಿ ನೆಲೆಸ್ತಕ್ಕಂಥ ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗಬೇಕು. ಅದಕ್ಕೆ ರಾಜಕೀಯ ಪಕ್ಷಗಳು ತಮ್ಮ ಇತಿಮಿತಿಯನ್ನು ಮೀರಿ ಅದನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಆಗಲಿ ಅಂತೇಳಿ ನಾನು ಆಶಿಸ್ತೇನೆ.
ಎಲ್ರಿಗೂ ನಮಸ್ಕಾರ.
ಇವತ್ತು ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ I B circle ಅಲ್ಲಿ ಒಂದು ದೀಪ ಬೆಳಗುವುದರ ಮೂಲಕ ಒಂದು ಆ, ಹೋರಾಟವನ್ನ ಮಾಡ್ತಾ ಇದ್ದೇವೆ. ಏನಂತಂದ್ರೆ ಫೈಟ್ ಫಾರ್ ಜಸ್ಟಿಸ್ ಅಂತ ಹೇಳಿ. ಯಾಕಂದ್ರೆ ನೀವೆಲ್ಲ ನೋಡಿರ್ತೀರಾ, ನಿನ್ನೆ ಮಧ್ಯಾಹ್ನ ಏನು ನಮ್ಮ ಕನ್ನಡಿಗರು, ಇಂಡಿಯನ್ಸು, ಪ್ರವಾಸಿಗರು ಏನು ಜಮ್ಮು ಕಾಶ್ಮೀರಕ್ಕೆ ಹೋಗಿರ್ತಾರೆ, ಪಹಲ್ಗಾಮ್ ಅನ್ನೋ ಒಂದು ಇದರಲ್ಲಿ ದಾಳಿಗೊಳಗಾಗ್ತಾರೆ. ಅದರಲ್ಲಿ ಎಷ್ಟೋ ಜನ ತ- ತೀವ್ರವಾಗಿ ಗಾಯಗೊಂಡಿದ್ದಾರೆ, ಹಾಗೆ ಮೃತರು ಕೂಡ ಪಟ್ಟಿದ್ದಾರೆ. ಆ ವಿಚಾರವಾಗಿ ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ನಮ್ಮ ಶಿರಾನಗರದಲ್ಲಿ ಫೈಟ್ ಫಾರ್ ಜಸ್ಟಿಸ್ ಅಂತೇಳಿ ಒಂದು ಆಂದೋಲನವನ್ನ ಆ, ಹಮ್ಮಿಕೊಂಡು ಇವತ್ತು ನಾವೆಲ್ಲ ಸೇರಿ ಇಲ್ಲಿ ಆ, ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಆ, ಇದಕ್ಕೆ ಆ, ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಇದಕ್ಕೆ ನ್ಯಾಯ ಒರ- ಒದಗಿಸ್ಕೊಡ್ಬೇಕು. ಈ ಒಂದು ಕ್ರೂರವಾದ ದಾಳಿಯನ್ನ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಯಾರ್ಯಾರು ಈ ದಾಳಿಗೆ ಪ- ಪ್ರಚೋದನೆ ಕೊಟ್ಟು ಈ ದಾಳಿಯನ್ನ ಮಾಡಿದ್ದಾರೆ ಅಂತ ಉಗ್ರರಿಗೆ ಆ, ಕಠಿಣವಾದ ಶಿಕ್ಷೆಯನ್ನ ಕೊಡಬೇಕು. ಯಾಕಂತಂದ್ರೆ ನೀವೆಲ್ಲ ನೋಡ್ತಾ ಇದ್ದೀರಾ ಟಿವಿನಲ್ಲಿ ಯಾವ ರೀತಿ ದಾಳಿ ಮಾಡಿದ್ದಾರೆ, ತುಂಬಾ ದುಃಖ ಆಗುತ್ತೆ. ಈ ಒಂದು ದಾಳಿಗೆ ಖಂಡಿಸಿ ನಾವಿವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ಈ ಒಂದು ಫೈಟ್ ಫಾರ್ ಜಸ್ಟಿಸ್ ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಏನಿ ಏನಿವತ್ತು ಮೊನ್ನೆ ನಡೆದ ಆ, ಕಾಶ್ಮೀರ ಕಾಶ್ಮೀರದಲ್ಲಿ ನಡೆದಂತಹ ಕ್ರೂರ ಕೃತ್ಯ ಏನಂದ್ರೆ, ಯಾರೋ ಪ್ರವಾಸಿಗರು ಹೋಗಿರ್ತಾರೆ. ನಮ್ಮ ಇಂಡಿಯಾ ಶಾಂತ ರೀತಿ ಅಂತಿದೆ. ಇವ್ರು ಯಾರೋ ಉಗ್ರಗಾಮಿಗಳು, ನಟೋರಿಯಸ್ ಕ್ರಿಮಿನಲ್ಸ್ ಎಲ್ಲ ಸೇರ್ಬಿಟ್ಟು ನಮ್ಮ ದೇಶನ ಹಾಳು ಮಾಡ್ತಾ ಇದ್ದಾರೆ. ಭಯೋತ್ಪಾದಕ ಕೃತ್ಯ ನಡೆಸಿರುವಂತ ಆ ಯಾವ ಪಾಪಿ ಬೇರೆ ದೇಶ ಇದೆ, ಹೊಡೆದು ಕೇಂದ್ರ ಸರ್ಕಾರ ಏನಿದೆ ಅವ್ರನ್ನೆಲ್ಲ ಚಿಂದಿ ಚಿತ್ರಣ ಮಾಡ್ಬೇಕು. ಯಾಕಂದ್ರೆ ನಮ್ ದೇಶ ಬಹಳ ಶಾಂತ ರೀತಿಯಿಂದ ಇದೆ, ಅದನ್ನ ಹದಗೆಡ್ಸಿದ್ದಾರೆ. ಇಲ್ಲಿ ಏನು ನಮ್ಮ ಜಮ್ಮು ಕಾಶ್ಮೀರದಲ್ಲಿರತಕ್ಕ ನಮ್ಮ ಎಲ್ಲಾ ಇಂಡಿಯನ್ಸ್ ಗಟ್ಟಿಯಾಗಿರಿ, ನಿಮ್ಮ ಜೊತೆ ನಾವಿರ್ತೀವಿ. ಅದೇ ರೀತಿ ಜಾತ್ಯತೀತವಾಗಿ ನಮ್ಮ ಕೇಂದ್ರ ಸರ್ಕಾರ ಏನಿದೆ ಅವ್ರನ್ನ ಒಡೆದು ಉಳ್ಸೋ ಅಂತ ಕೆಲಸ ಮಾಡ್ಬೇಕು. ಇದು ನಮ್ಗೆ ತುಂಬಾ ದುಃಖದಿಂದ ಹೇಳ್ಕೊಂತಾ ಇದೀವಿ. ಪಾಪ ರೀ, ಎಲ್ಲಿಂದ ನಾವು ಹೋಗಿರ್ತಾರೆ ಪ್ರವಾಸಕ್ಕೋಸ್ಕರ, ಅಂತ ಜನಗಳ ಮೇಲೆ ಈ ಭಯ ಭಯೋತ್ಪಾದಕರು ಅಟ್ಯಾಕ್ ಮಾಡಿ ಹೊಡಿತಾರಂದ್ರೆ ಇದು ನಮ್ಮ ದೇಶ ಯಾಕೆ ಸೈಲೆಂಟ್ ಆಗಿದೆ? ಸೈಲೆಂಟ್ ಆಗಿರ್ಬಾರ್ದು, ಫುಲ್ಲು ರೆಬಲ್ ಆಗ್ಬೇಕು.
ಇವತ್ತು ನಮ್ಮ ಎನ್ ಎಸ್ ಯು ವತಿಯಿಂದ ನಿನ್ನೆ ಆದಂತ ಘಟನೆಗೋಸ್ಕರ ನಾವು ಎನ್ ಎಸ್ ಯು ವತಿಯಿಂದ ಮತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ, ಜಸ್ಟಿಸ್ ಫಾರ್ ಪಹಲ್ಗಾಮ್ ಎಂದು. ಆ, ಏಂತಕ್ಕೆ ಅಂತಂದ್ರೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ನಿನ್ನೆ. ಏನಕ್ಕೆ ಅಂದ್ರೆ ಅವರೆಲ್ಲ ಪ್ರವಾಸಕ್ಕೋಸ್ಕರ ಹೋಗಿರ್ತಾರೆ. ಪ್ರವಾಸಕ್ಕೋಸ್ಕರ ಹೋಗಿದಂತ ಸಮಯದಲ್ಲಿ ನಾಲ್ಕರಿಂದ ಐದು ಜನ ಉಗ್ರಗಾಮಿಗಳು ನುಗ್ಬುಟ್ಟಿ ಎಲ್ಲ ಗಂಡಸರನ್ನು ಮಾತ್ರ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಟಾರ್ಗೆಟ್ ಮಾಡಿ ಹೊಡೆದ್ಬಿಟ್ಟು ಅವ್ರಿಗೆ ಹೆಂಗಸರು ಮತ್ತು ಮಕ್ಕಳನ್ನು ಬಿಟ್ಟು ಅವ್ರನ್ನ ಹೊಡೆದು ಇದ್ ಮಾಡಿ ಹೋಗಿದ್ದಾರೆ. ಏಂತಕ್ಕೆ ಇದೆಲ್ಲ ಮಾಡ್ತಾ ಇದಾರೆ ಅಂತ ಇಂಟೆಲಿಜೆನ್ಸ್ ಅವ್ರು ಏನ್ ಮಾಡ್ತಾ ಇದ್ರು? ಅವ್ರು ಅಷ್ಟು ಮಧ್ಯದಲ್ಲಿ ಬಂದು ನುಗ್ಗಿ ಹೊಡಿತಾ ಇದಾರೆ ಅಂದ್ರೆ ಏನು ಇದು, ಹೆಂಗಾಗ್ತಿದೆ? ಇದನ್ನ ಎಲ್ಲ ಖಂಡಿಸ್ಲೇಬೇಕು, ಅವ್ರಿಗೆ ನ್ಯಾಯ ಕೊಡಿಸ್ಲೇಬೇಕು, ಅವ್ರಿಗೆ ಎನ್ಕೌಂಟರ್ ಮಾಡಿ ಅವ್ರಿಗೆಲ್ಲರಿಗೂ ಇದು ಮಾಡ್ಲೇಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂತ ಇದೀವಿ. ನಮ್ಮ ಎನ್ ಎಸ್ ಎ ಮತ್ತು ಶಿರಾ ಯೂತ್ ಕಾಂಗ್ರೆಸ್ ವತಿಯಿಂದ ನಾವು ಕೇಳ್ತಾ ಇದೀವಿ, ಖಂಡಿಸೇ ಖಂಡಿಸ್ತೀವಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. Fight for Fight for Fight for Fight for
Justice! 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 Justice!